ಆತ್ಮೀಯ ಪೋಷಕರೇ, ನಮಸ್ಕಾರ. ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಎದುರಿಸಬಹುದಾದ ಹಲವು ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾದದ್ದು, ಮತ್ತೆ ಮತ್ತೆ ಕೇಳಿಬರುವಂಥದ್ದು, ನಮ್ಮ ಮಕ್ಕಳಿಗೆ ಟಿ ಸಿ ಕೊಡ್ತಾ ಇಲ್ಲ, ಫೀಸ್ ಕಟ್ಟಿಲ್ಲ ಅಥವಾ ಇನ್ನಿತರೆ ಕಾರಣಕ್ಕಾಗಿ ಶಾಲೆಯವರು ನಮಗೆ ಟಿ ಸಿ ಕೊಡೋದನ್ನು ಡಿನೇ ಮಾಡ್ತಿದ್ದಾರೆ ಅನ್ನುವ ಸಮಸ್ಯೆ ಸಾಕಷ್ಟು ಪೋಷಕರು ಎದುರಿಸ್ತಾ ಇರೋದು ನೋಡ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಹೇಗೆ ಈ ಸಮಸ್ಯೆಯಿಂದ ಪಾರಾಗ್ಬೋದು ಮತ್ತು ಮಕ್ಕಳ ಶಿಕ್ಷಣವನ್ನು ಕೊಡಿಸ್ಬೋದು ಅನ್ನೋದು ಈ ವಿಡಿಯೋದ ಮುಖ್ಯವಾದ ವಿಷಯ. ನಿಮಗೆ ತಿಳಿದಿರುವಂತೆ ಭಾರತದಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕೆ ಒಂದು ವಿಶೇಷ ಕಾಯ್ದೆಯನ್ನೇ ಭಾರತ ಸರ್ಕಾರ ಜಾರಿಗೆ ತಂದಿದೆ. ಈ ಕಾಯ್ದೆಯ ಅನುಸಾರ ಈ ದೇಶದ ಪ್ರತಿಯೊಂದು ಮಕ್ಕಳು ಕೂಡ ಶಿಕ್ಷಣ ಪಡೆಯುವುದು ಅವರ ಮೂಲಭೂತ ಹಕ್ಕು. ಇದನ್ನು ತಡೆ ಹಿಡಿಯೋದು ಅಥವಾ ಇದಕ್ಕೆ ತಡೆ ಒಡ್ಡುವುದು ಅಪರಾಧ ಆಗುತ್ತೆ. ಇನ್ನು ನೀವು ಫೀಸ್ ಸರಿಯಾದ ಸಂದರ್ಭದಲ್ಲಿ ಕಟ್ಟಿಲ್ಲ ಅಂತನೋ, ಸರಿಯಾದ ಪ್ರಮಾಣದಲ್ಲಿ ಫೀಸ್ ಕಟ್ಟಿಲ್ಲ ಅಂತನೋ, ಅಥವಾ ಫೀಸ್ ಕಟ್ಟೋದ್ರಲ್ಲಿ ನೀವು ವಿಫಲರಾಗಿದ್ದೀರಿ ಅಂತನೋ ಶಾಲೆಯವರು ನಿಮ್ಮ ಮಕ್ಕಳಿಗೆ ಟಿ ಸಿ ಕೊಡದೇ ಇರುವ ಸಂದರ್ಭಗಳು ಹಲವು ಪ್ರಕರಣಗಳಾಗಿರೋದನ್ನು ನಾವು ಗಮನಿಸ್ಬೋದು. ಇಂಥ ಸಂದರ್ಭಗಳಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯ ಸೆಕ್ಷನ್ ಫೈವ್ ಸಬ್ ಕ್ಲಾಸ್ ತ್ರೀಯ ಇದು ಸ್ಪಷ್ಟ ಉಲ್ಲಂಘನೆ ಆಗುತ್ತೆ. ಈ ರೀತಿ ಮಾಡುವುದು ಮಗುವಿನ ಶಿಕ್ಷಣ ಹಕ್ಕಿನ ಉಲ್ಲಂಘನೆ ಮಾಡಿದ ಹಾಗಾಗುತ್ತೆ. ಹಾಗಾಗಿ ಇಂಥ ಯಾವುದೇ ಸಂದರ್ಭ ಬಂದಾಗ್ಯೂ ಕೂಡ ನೀವು ಧೃತಿಗೆಡುವ ಅವಶ್ಯಕತೆ ಇಲ್ಲ. ನೀವು ಮೊದಲ ಹಂತವಾಗಿ ನಿಮ್ಮ ಯಾವ ಶಾಲೆಯಲ್ಲಿ ನಿಮ್ಮ ಮಗು ಕಲಿತಾ ಇದೆ ಮತ್ತು ಅಲ್ಲಿ ಟಿ ಸಿಯನ್ನು ಕೊಡಲಿಕ್ಕೆ ಡಿನೇ ಮಾಡ್ತಾ ಇದ್ದಾರೆ ಅಂತ ಪ್ರಕರಣ ನಡೆದಾಗ ನೀವು ಶಾಲೆಯ ಮುಖ್ಯ ಯಾರು ಮುಖ್ಯಸ್ಥರಿದ್ದಾರೆ ಅವರೊಟ್ಟಿಗೆ ಮೊದಲಿಗೆ ಸೌಹಾರ್ದಯುತವಾಗಿ ಮಾತನಾಡಬೇಕು. ಮಾತನಾಡಿ ಟಿ ಸಿ ಪಡೆಯುವಂಥ ಒಂದು ಕೆಲಸ ಮಾಡಬೇಕು. ಆದಾಗ್ಯೂ ಅಲ್ಲಿ ಸಮಸ್ಯೆ ಬಗೆಹರಲಿಲ್ಲ ಅಂತ ಅನಿಸಿದ್ರೆ ಮೊದಲ ಹಂತವಾಗಿ ನೀವು ನಿಮ್ಮ ಶಿಕ್ಷಣ ಇಲಾಖೆಯ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಥವಾ ಬಿ ಇ ಒ ಅವರನ್ನು ಸಂಪರ್ಕ ಮಾಡಿ ಒಂದು ಲಿಖಿತವಾಗಿ ಅವರಿಗೆ ದೂರನ್ನು ಕೊಟ್ಟು ಅವರ ಕಡೆಯಿಂದ ಒಂದು ಪರಿಹಾರೋಪಾಯವನ್ನು ಕಂಡುಕೊಳ್ಳೋದಕ್ಕೆ ಮೊದಲಾದ ಸಾಧ್ಯತೆ ಇದೆ. ಬಿ ಇ ಒ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ, ನಿಮ್ಮ ಮಗುವಿಗೆ ಟಿ ಸಿಯನ್ನು ಕೊಡಿಸುವಲ್ಲಿ ವಿಫಲ ಆದರೆ ನೀವು ಅಂತಿಮವಾಗಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸಹಾಯವನ್ನು ಪಡ್ಕೋಬೋದು. ನೀವು ಲಿಖಿತ ದೂರೊಂದನ್ನು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಸಲ್ಲಿಸಿದ್ರೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಸಂಬಂಧಪಟ್ಟ ಶಾಲೆ ಹಾಗೂ ಬಿ ಇ ಒ ಅವರಿಗೆ ನಿಯಮಾನುಸಾರ ಕ್ರಮ ಕೈಗೊಂಡು ಮಗುವಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡುತ್ತೆ.
ಶಾಲಾ ಶುಲ್ಕ ಅಥವಾ ಫೀಸ್ ಅನ್ನುವುದು ಶಾಲೆಯ ಆಡಳಿತ ಮಂಡಳಿ ಹಾಗೂ ಪೋಷಕರಿಗೆ ಸಂಬಂಧಿಸಿದ ಸಂಗತಿಯೇ ವಿನಃ ಅದರಲ್ಲಿ ಮಗುವನ್ನು ಎಳೆದು ತಂದು ಮಗುವಿನ ಶಿಕ್ಷಣ ಹಕ್ಕಿನ ಉಲ್ಲಂಘನೆ ಮಾಡುವುದು ಅಪರಾಧ ಆಗುತ್ತೆ. ಹಾಗಾಗಿ ಎಲ್ಲ ಶಾಲೆಗಳು ಈ ಒಂದು ವಿಚಾರವನ್ನು ಅರ್ಥ ಮಾಡಿಕೊಂಡು ಯಾವುದೇ ಮಗುವಿನ ಶಿಕ್ಷಣ ಮುಂದುವರಿಕೆಗೆ ಅಡ್ಡಿ ಉಂಟು ಮಾಡದೆ ಸಕಾಲದಲ್ಲಿ ಅವರಿಗೆ ಏನು ಟಿ ಸಿ ಕೊಡಬೇಕು, ಆ ಕೆಲಸವನ್ನು ಮಾಡಬೇಕಾಗತ್ತೆ. ಪೋಷಕರು ಮೊದಲ ಹಂತದಲ್ಲಿ ಬಿ ಒವನ್ನು, ಎರಡನೇ ಮತ್ತು ಅಂತಿಮ ಹಂತವಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗವನ್ನು ಕೂಡ ಸಂಪರ್ಕ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವಿಳಾಸ ಮತ್ತು ಇಮೇಲ್ I ಡಿಯನ್ನು ನೀಡಲಾಗಿದೆ. ನೀವು ನಿಮ್ಮ ದೂರನ್ನು ಲಿಖಿತವಾಗಿ ಬರೆದು ಪೋಸ್ಟ್ ಮೂಲಕ ಕೂಡ ಕಳಿಸ್ಬೋದು, ಹಾಗೆಯೇ ಇಮೇಲ್ ಕೂಡ ಮಾಡಿ ನಿಮ್ಮ ಸಮಸ್ಯೆಯನ್ನು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ದೂರು ದಾಖಲಿಸಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳ ಹಕ್ಕುಗಳ ರಕ್ಷಣೆಯ ಸಂಬಂಧಿಸಿದಂತೆ ಮತ್ತಷ್ಟು ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.